ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದು ಮಾರ್ಚ್ 1ನೇ ತಾರೀಕು ಶುಕ್ರವಾರ. ನಾವಿರೋದು kukkesubramanya-ದಲ್ಲಿ. ಸೊ ನಾನು ಇವತ್ತು 4:45ಗೆ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತ ಅಂದರೆ ಸರ್ಪ ಸಂಸ್ಕಾರ ಪೂಜೆ ಮಾಡಿಸೋದಕ್ಕೆ ಅಂತ ಬಂದಿದ್ದೀವಿ. ಇದು ಬಂದು ಎರಡನೇ ದಿನ. ನಾವಿಲ್ಲಿ ಉಳ್ಕೊಂಡಿರೋದು 3 ದಿನ ಟೋಟಲ್ಲು. ಫಸ್ಟೇ ದಿನದಲ್ಲಿ ಬಂದು ದೇವ್ರ ದರ್ಶನ ಎಲ್ಲ ಮಾಡಿದ್ವಿ. ಎರಡನೇ ದಿನ ಬಂದು ನಾವು ಇಲ್ಲಿ ಸರ್ಪ ಸಂಸ್ಕಾರಕ್ಕೋಸ್ಕರ ಎದ್ದು ರೆಡಿ ಆಗ್ತೀವಿ. ಸೊ 8:30ಗೆಲ್ಲ ನಾವು ಯಾಗಶಾಲೆಯಲ್ಲಿ ಇರಬೇಕು ಅಂತ ಹೇಳಿದ್ದಾರೆ. ಆದ್ದರಿಂದ ಕುಮಾರಧಾರ ಒಳಗೆ ಹೋಗ್ತಾ ಇದ್ದೀವಿ ಸ್ನಾನ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು. ರೂಮಿಂದ ಬಂದು ಒಳಗೆ 60 ರೂಪಾಯಿ. ನಾವು 5 ಜನ ಇದ್ವಿ. ಅಂದರೆ ಒಬ್ಬೊಬ್ರಿಗೆ 11 ಅಥವಾ 12 ರೂಪಾಯಿ ಬೀಳತ್ತೆ. ಅಲ್ಲಿಗೆ ಹೋಗಿ ಇನ್ನೂ ಸ್ವಲ್ಪ ಹಿಮ ಕವಿದಿತ್ತು, ಸ್ವಲ್ಪ ಸ್ವಲ್ಪ ಕತ್ಲಿತ್ತು. ಆದರೆ ತುಂಬ ಜನ ಬಂದಿದ್ದರು. ಎಲ್ಲರೂ ಹಾಗೆ ಅಂದ್ಕೊಂಡಿರ್ತಾರೆ, ಬಟ್ ತುಂಬ ಜನ ಇರ್ತಾರೆ. ಅಲ್ಲಿಗೆ ಹೋಗಿ ಫುಲ್ಲು ಒಂದು ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿಕೊಂಡು ಫ್ರೆಶ್ ಅಪ್ ಆಗಿ ರೂಮಲ್ಲೇ ಎಲ್ಲ ಬ್ರಷ್ ಮಾಡಿ ಮುಖ ಎಲ್ಲ ತೊಳ್ಕೊಂಡು ಹೋಗಿದ್ವಿ. ಅಲ್ಲಿ ಸೋಪೆಲ್ಲ ಯೂಸ್ ಮಾಡೋ ಹಾಗಿಲ್ಲ, ಜಸ್ಟ್ ಮುಳುಗಾಗಬೇಕು ಬರಬೇಕು ಅಷ್ಟೇ. ಅಲ್ಲಿ 1 ಅವರ್ ಆಟ ಎಲ್ಲ ಆಡಿ 7 ಗಂಟೆ ಅನ್ನಂಗೆ ಅಲ್ಲಿಂದ ಹೊರಟಿದ್ದೀವಿ. ತುಂಬ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು. ಹಾಗೆ ನೀವಿಲ್ಲಿ ಬೆಟ್ಟನ ನೀವು ಅಬ್ಸರ್ವ್ ಮಾಡಬಹುದು. ದೇವರ ಒಂದು ಮುಖ ಯಾವ ರೀತಿ ತಿರುಪತಿಯಲ್ಲಿ ಕಾಣಿಸುತ್ತೆ ಅದೇ ರೀತಿ ಕಾಣಿಸುತ್ತೆ. ತುಂಬ ಕೂಲಂಕುಷವಾಗಿ ಅಬ್ಸರ್ವ್ ಮಾಡಿದ್ರೆ, ಇಲ್ಲ ಅಂದರೆ ಅಲ್ಲಿ ಕಾಣಿಸೋದಿಲ್ಲ. ನೋಡಿ, ನಾನೊಬ್ಬಳೇ ಯಾವ ರೀತಿ ಆಟ ಆಡ್ಕೊಂಡು ನೀರಲ್ಲಿ ಬರ್ತಾಯಿದ್ದೀನಿ ಅಂದರೆ, ಯಾಕಂದರೆ ಯಾರು ನನ್ನ ಜೊತೆ ಬರೋ ಒಂದು ಮೂಮೆಂಟಲ್ಲಿ ಇರಲಿಲ್ಲ. ಸೊ ನೀರಲ್ಲಿ ಎಂಜಾಯ್ ಮಾಡಿಕೊಂಡು, ಜಾಸ್ತಿ ನೀರು ಸಹ ಇರಲಿಲ್ಲ. ಹೋದ ಸಾರಿ ನಾವಿದು 2 ತಿಂಗಳಲ್ಲಿ ಹೋಗಿದ್ದಾಗ ತುಂಬ ನೀರಿತ್ತು. ಇವಾಗ ನೀರು ಅಷ್ಟಿರಲಿಲ್ಲ, ತುಂಬ ಪಾಚಿ ಸಹ ಬಂದಿತ್ತು. ಹೇಗೋ ಎಲ್ಲ ಆಟ ಆಡಿಕೊಂಡು ಹಾಗೆ ಮುಂದುವರೆದ್ವಿ. ಎಲ್ಲ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಹೊರಡೋ ಅಷ್ಟರಲ್ಲಿ ಆಲ್ರೆಡಿ 7 ಗಂಟೆ ಆಗಿತ್ತು. ತಿರ್ಗಾ ಆಟೋದಲ್ಲೇ ನಾವು ಹೊರಟ್ವಿ. ಸೊ ರೂಮ್ಗೆ ಹೋಗಿ ಅಲ್ಲಿ ಬಟ್ಟೆ ಎಲ್ಲ ಒಣಗಾಕಿ ತುಂಬ ತೇವಾಗಿತ್ತಲ್ವ, ಅಲ್ಲಿಂದ ರೆಡಿಯಾಗಿ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ಅವ್ರು ಹೇಳಿದ್ದು 8:30ಗಲ್ವ ಯಾಗಶಾಲೆಯಲ್ಲಿರಿ, ಅಷ್ಟರಲ್ಲಿ ಆದಿ ಸುಬ್ರಹ್ಮಣ್ಯ ಮತ್ತು ಸುಬ್ರಹ್ಮಣ್ಯ ಎರಡೂ ದರ್ಶನ ಮಾಡಿ ನಾವು ಹೋಗಬೇಕು. ಹೋಗ್ಬೇಕಾದ್ರೆ ಲಕ್ಕಿ ಗಿಡ ಸಿಕ್ತು. ಹಾಗೆ ವಿಧ ವಿಧವಾದ ಹೂವು. ಈ ಲಕ್ಕಿ ಗಿಡದ ಬಗ್ಗೆ ನಮ್ಮ ಅತ್ತೆ ಹೇಳ್ತಾರೆ, ಬನ್ನಿ ಕೇಳೋಣ.
ಅವ್ವ. ಅತ್ತೆ, ನೀವು ತಲೆಗೆ ಮುಡ್ಕೊಂಡಿರೋದೇನು?
ಲಕ್ಕಿ ಪತ್ರೆ.
ಹಾಂ,
ಲಕ್ಕಿ ಪತ್ರೆ.
ಏನಕ್ಕೆ ಮುಡ್ಕೋಬೇಕು?
ಮುತ್ತೈದರಿಗೆ ಅದು ಶಾಪ.
ಹಾಂ ಹಾಂ.
ಹಾಗೆ ರೂಮ್ಗೆ ಹೋಗಿ ಎಲ್ಲ ಬಟ್ಟೆ ಎಲ್ಲ ಒಣಗಾಕಿ ರೆಡಿಯಾಗಿ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಮಾಡಿಕೊಂಡು ಒಂದು ವೀಡಿಯೋ ಮಾಡಿಕೊಂಡೆ. ಯಾಕಂದರೆ ಅಷ್ಟು ಟೈಮ್ ಇರಲಿಲ್ಲ, ಆಲ್ರೆಡಿ 8:15 ಆಗಿತ್ತು ಟೈಮು. ತುಂಬ ಟೈಮು ಸ್ಪೆಂಡ್ ಆಗಿದ್ದೆ ಗೊತ್ತಾಗಲಿಲ್ಲ ಬೆಳ್ಳಂಬೆಳಗ್ಗೆ. ಅಲ್ಲಿಂದ ನಾವು ಸೀದಾ ಹೋಗಿದ್ದೆ ಆದಿಸುಬ್ರಹ್ಮಣ್ಯಕ್ಕೆ. ಅಲ್ಲಿಗೆ ಹೋಗಿ ಬೇಗ ಬೇಗ ಅಲ್ಲೂ ಸಹ ದೇವ್ರ ದರ್ಶನವನ್ನು ಮಾಡಿ, ಅಲ್ಲಿಂದ ಪಕ್ಕದಲ್ಲೇ ಒಂದು ಪಾರ್ಕ್ ಇದೆ, ಅಲ್ಲಿ ಯಾಗಶಾಲೆ ಇದೆ, ಅಲ್ಲಿ ಎಲ್ಲರೂ ಸಹ ಇರಬೇಕು. ಅಂದರೆ 350 ಜನ ಒಂದು ಟೈಮಿಗೆ ಮಾಡಿಸ್ತಾರೆ, ಅಂದರೆ ಒಂದು ದಿನಕ್ಕೆ ಮಾಡಿಸೋ ಅಂಥದ್ದು. ನಿಮಗೆ 8:30ಯಿಂದ ಶುರುವಾದರೆ 12 ಗಂಟೆ ತನಕ ಪೂಜೆ ಆಗತ್ತೆ. ಈ ಪೂಜೆ ಬಗ್ಗೆ ನಾನು ಮತ್ತು ಒಂದು ವೀಡಿಯೋನ ಮಾಡ್ತೀನಿ, ಎಷ್ಟು ರೂಪಾಯಿ, ಹೇಗೆ, ರೂಮ್ ಬಗ್ಗೆ ಎಲ್ಲ ನಾನು ಡೀಟೇಲ್ ಹಾಕಿರ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಸೊ ನೀವು ಆ ವಿಡಿಯೋನ ನೋಡಿ. ನಾವಿಲ್ಲಿ ಬೇಗ ಬೇಗ ಹೋಗ್ತಾ ಇದ್ದೀವಿ, ಟೈಮ್ ಆಗಿತ್ತು ಅಂತ ಕರೆಕ್ಟಾಗಿ 8:30ಗೆ ಹೋದ್ವಿ. ಅಲ್ಲಿಂದ ನಮಗೆ 9 ಗಂಟೆಗೆ ಪೂಜೆ ಶುರು ಮಾಡಿದ್ರು. ಹಾಗೆ ಸಂಕಲ್ಪ ಎಲ್ಲ ಮಾಡಿ ನಮ್ಗೆ 11, 11:30ಗೆ ಮುಗೀತು. ಇಲ್ಲಿ ಯಾವುದೇ ರೀತಿ ನಾವು ಊಟ ತಿಂಡಿ ಏನೂ ಮಾಡಿರಬಾರ್ದು. ಹಾಗೆ ಕೆಲವೊಂದು ಪ್ರೊಸೀಜರ್ನ ಸಹ ಹೇಳಿದ್ದಾರೆ. ಡೀಟೇಲಾಗಿ ನಾನು ಇನ್ನೊಂದು ವೀಡಿಯೋದಲ್ಲಿ ನಾನು ಮಾಡಿರ್ತೀನಿ, ನೀವು ನೋಡಬಹುದು ಎಷ್ಟು ಜನ ಸೇರಿದ್ದಾರೆ ಅಂತ. ತುಂಬ ಚೆನ್ನಾಗಿತ್ತು ಒಂದು ಎಕ್ಸ್ಪೀರಿಯನ್ಸು. ಇದೆಲ್ಲ ಒಬ್ಬೊಬ್ರಿಗೂ ಸಹ ಪೂಜೆ ಮಾಡೋದಕ್ಕೆ ಒಂದೊಂದು ನಂಬರ್ ಹಾಕಿರ್ತಾರೆ, ನಮಗೆ ನಂಬರ್ ಕೊಟ್ಟಿರ್ತಾರೆ. ಆ ನಂಬರಲ್ಲಿ ನಾವು ಹೋಗಿ ಕೂರಬೇಕು. ಹೋದ ತಕ್ಷಣ ನಿಮಗೆ ಪೂಜೆ ಮಾಡೋದಿಲ್ಲ, ಎಲ್ಲರಿಗೂ ಒಟ್ಟಿಗೆ ಶುರು ಮಾಡೋ ಅಂಥದ್ದು. ಅಲ್ಲಿಂದ ಮುಗಿಸ್ಕೊಂಡು ಬಂದು ಮನೆಯಲ್ಲಿ ಸ್ನಾನ ಮಾಡಬೇಕು ತಿರ್ಗಾ, ಅಂದರೆ ರೂಮಲ್ಲಿ ಸ್ನಾನ ಮಾಡಿ ತಿರ್ಗಾ ಫ್ರೆಶ್ ಅಪ್ ಆಗಿ 12 ಗಂಟೆ ಅಷ್ಟರಲ್ಲಿ ತಿರ್ಗಾ ಊಟಕ್ಕೆ ಹೋಗಬೇಕು. ನಮಗೆ ಅಂತ ಸಪ್ರೇಟು ಅಡುಗೆ ಸಹ ಮಾಡಿಸಿರ್ತಾರೆ. ಈ ಈರುಳ್ಳಿ ಬೆಳ್ಳುಳ್ಳಿ ಏನೂ ಯೂಸ್ ಮಾಡಲ್ಲ, ಆದರೂ ಇಲ್ಲೂ ಸಹ ಏನೂ ಯೂಸ್ ಮಾಡೋದು, ನಮಗೆ ಅಂತಲೇ ಸಪ್ರೇಟ್ ಮಾಡಿಸಿರ್ತಾರೆ. ಅಲ್ಲಿ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಫುಲ್ಲು ಬಿಸಿಲು, ತಡೆಯೋಕ್ಕಾಗ್ತಾಯಿಲ್ಲ. ಯಾರೇ ಒಂದು ತಪ್ಪು ಮಾಡಿದ್ರೂ ಒಂದು ಯಾವುದೇ ಒಂದು ಪನಿಷ್ಮೆಂಟ್ ಕೊಡೋದೇ ಬೇಡ, ಬಿಸಿಲಲ್ಲಿ ನಿಲ್ಲಿಸ್ಬಿಟ್ರೆ ಸಾಕು, ಪದನಿಸ ಪದನಿಸ ಅಂತ ಇರುತ್ತೆ. ಫುಲ್ ಎಲ್ಲರೂ ಓಡ್ಕೊಂಡು ಓಡ್ಕೊಂಡು ಹೋದ್ವಿ. ಊಟದಕ್ಕೆ ಅಲ್ಲೇ ಛತ್ರ ಇದೆ ಅಲ್ವಾ, ಅಲ್ಲೇ ಸಹ ನಮಗೆ ಅರೇಂಜ್ ಮಾಡಿದರು ಸಪ್ರೇಟಾಗಿ. ಅಲ್ಲಿಗೆ ಹೋದ್ವಿ ಊಟ ಮಾಡೋದಕ್ಕೆ ಅಂತ. ಹಿಂದ್ಗಡೆ ಕಾಣಿಸ್ತಿರೋ ಅಂಥದ್ದು ಯಾಗಶಾಲ. ಇಲ್ಲೇ ಸಹ ಸರ್ಪ ಸಂಸ್ಕಾರನ ಮಾಡಿದ್ದು. ಇದು 2 ದಿನ ಇರುತ್ತೆ ಪೂಜೆ. ಒಂದಿನ ಅಲ್ಲೇ ಆಲ್ಟ್ ಆಗಬೇಕಾಗತ್ತೆ. ಹಾಗೆ ಬುಕ್ಕಿಂಗು ಸಹ ಮುಂಚಿತವಾಗಿ ಮಾಡಬೇಕಾಗತ್ತೆ. ತುಂಬ ಜನ ಬುಕ್ ಮಾಡಿಬಿಟ್ಟಿರ್ತಾರೆ. ನಾವಿಲ್ಲಿ 1.5 ತಿಂಗಳ ಹಿಂದೆ ನಾವು ಬುಕ್ ಮಾಡಿದ್ದಿದ್ದು. ಸೊ ಬನ್ನಿ ಕಂಟಿನ್ಯೂ ನಾನು ವೀಡಿಯೋನ ಮಾಡ್ತೀನಿ. ಫುಲ್ಲು ಸ್ಲಿಪ್ಪರ್ ಹಾಕ್ಕೊಳ್ದೆ ಬಂದ್ವಿ. ಸೊ ಕಾಲೆಲ್ಲ ಫುಲ್ ಕೆಂಪು ಕೆಂಪು ಕೆಂಡದ ಮೇಲೆ ನಡೆದಿರೋ ಥರ ಆಗಿತ್ತು. ಇಲ್ಲಿ ಮತ್ತೆ ನಾವು ಊಟ ಮಾಡಿ ಹೋಗಿ ಮಲ್ಕೋಬೇಕು. ಯಾವುದೇ ರೀತಿ ದೇವ್ರ ದರ್ಶನ ಮಾಡೋ ಹಾಗಿಲ್ಲ. ನಮಗೊಂಥರ ಮೈಲ್ಗೆ ಥರ ಇದ್ದ ಹಾಗೆ, ಯಾಕಂದರೆ ಸರ್ಪ ಸಂಸ್ಕಾರ ಮಾಡಿರ್ತೀವಲ್ವ, ಊಟ ಮಾಡ್ಕೊಂಡು ಹೋಗಬೇಕು. ಬೆಳಿಗ್ಗೆನೂ ಸಹ ತಿಂದಿರಲಿಲ್ಲ. ತುಂಬ ಜನ ಇದ್ದರು. ಅಂದರೆ ಸಪ್ರೇಟ್ ನಮಗೆ ಮಾಡಿಸಿರೋದು 350 ಜನಕ್ಕೆ ಮಾಡಿದ್ದಾರೆ. ಒಬ್ಬೊಬ್ಬರು 5-5 ಜನ ಕರ್ಕೊಬಂದು 6-6 ಜನ ಅಂದರೆ ಫ್ಯಾಮಿಲಿ ಅಂದರೆ ಇಲ್ಲಿಷ್ಟು ಜನ ಆಗಿದೆ. ಅವರು ಬಡಿಸಿ 12 ಗಂಟೆಗೆ ಹೋಗಿ ಕೂತಿದ್ದಕ್ಕೆ 1:30ಗೆ ಊಟನ ಕೊಟ್ಟಿದ್ದು. ಎಲ್ಲ ಕುತ್ತಿ ಫಿಲ್ ಆದಮೇಲೆ ಗೊಜ್ಜು, ಗೆಡ್ಡೆ ಮರಗೆಣಸಿಂದು ಗೊಜ್ಜು, ಹಾಗೆ ಗಟ್ಟಿ ಸಾಂಬಾರು, ತಿಳಿ ಸಾಂಬಾರು, ಆಲೂಗೆಡ್ಡೆ ಸಾಂಬಾರು, ಪಾಯಸ. ಪಾಯಸ ಅಂತೂ ತುಪ್ಪದಲ್ಲಿ ಹಚ್ಚಿದ ರೀತಿ ಇತ್ತು. ಹೊಟ್ಟೆ ಹಸ್ದಿದ್ದಕ್ಕೂ ಎರಡೆರಡು ಸಾರಿ ಸ್ನಾನ ಮಾಡಿದ್ದಕ್ಕೂ ತುಂಬ ಚೆನ್ನಾಗಿ ಅನ್ನಿಸ್ತು. ಹೊಟ್ಟೆ ತುಂಬ ಹಾಕಿಸ್ಕೊಂಡು ತಿನ್ಕೊಂಡು ತಿರ್ಗಾ ಬಂದು ಟೈಮ್ ನೋಡೋಷ್ಟರಲ್ಲಿ ಆಲ್ರೆಡಿ 2 ಗಂಟೆ ಆಗಿಬಿಟ್ಟಿತ್ತು. ಸೊ ರೂಮ್ಗೆ ಹೋಗಿ ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತಿದ್ದೀವಿ. ಕೂತ್ಕೊಂಡು ಅಲ್ಲೇ ಸ್ವಲ್ಪ ಬಟ್ಟೆ ಎಲ್ಲ ಅಜ್ಜಾಕಿದ್ವು ಅಲ್ವ, ಅದೆಲ್ಲ ಒಣಗಾಕಿ ನೀಟಾಗಿ ಒಣಗಿಸಿ ಮಲ್ಕೊಂಡು ತಿರ್ಗಾ ನಾವು 5 ಗಂಟೆಗೆ ಎದ್ದು ರೆಡಿ ಆಗ್ತಾಯಿದ್ದೀನಿ. ಮುಖ ತೊಳ್ಕೊಂಡು ತಿರ್ಗಾ ಸಂಜೆ ಉಪಹಾರ ಕೊಡ್ತಾರೆ. ಅಂದರೆ ಕಾಫಿ, ಸ್ವಲ್ಪ ಅವಲಕ್ಕಿ, ಉಪ್ಪಿಟ್ಟು ಕೊಟ್ಟಿದ್ದರು, ಅದು ತಿನ್ನಬೇಕು. ಇನ್ನೇನು ಊಟ ನಾವು ತಿನ್ನಬಾರ್ದು. ಅದಕ್ಕೆ ನಾನು ಸರ್ಪ ಸಂಸ್ಕಾರ ಮಾಡಿಸೋದಕ್ಕೆ ಹೇಗೆ, ಎಷ್ಟು ದುಡ್ಡು, ಏನೇನು ಪ್ರೊಸೀಜರ್ ಇರುತ್ತೆ, ಏನೇನು ಫಾಲೋ ಮಾಡಬೇಕು ಅಂತ ಹೇಳ್ತಾರೆ. ಅದನ್ನು ನಾನು ನಿಮಗೆ ಒಂದು ಸಪ್ರೇಟ್ ವೀಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ತೀನಿ, ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ಕೆಲವರಿಗೆ ಗೊತ್ತಿರೋದಿಲ್ಲ ಅಲ್ವಾ, ಆದ್ದರಿಂದ ನಾನು ಇನ್ನೊಂದು ವೀಡಿಯೋದಲ್ಲಿ ತಿಳಿಸ್ತೀನಿ. ಇದರಲ್ಲಿ ಸಿಂಪಲಾಗಿ ನಾವು ಯಾವ ರೀತಿ ಡೇನ ಸ್ಪೆಂಡ್ ಮಾಡಿದ್ವಿ, ಎಷ್ಟು ಗಂಟೆ ಆಯಿತು ಅಂತ ನಾನಿಲ್ಲಿ ತಿಳಿಸ್ತಾ ಇದ್ದೀನಿ. ಬೇಗ ಬೇಗ ರೆಡಿಯಾಗಿ ನಾವು ಹೋಗಿದ್ದು ಕರೆಕ್ಟಾಗಿ 5:45 ಅಷ್ಟರಲ್ಲಿ ಹೋಗಿ ಕೂತ್ವಿ. ಅಂದರೆ ಅವರು ಸಹ ಸ್ವಲ್ಪ ಎಲ್ಲ ರೆಡಿ ಮಾಡ್ಕೋತಾ ಇರ್ತಾರೆ. ಒಬ್ಬೊಬ್ಬರು ಒಬ್ಬೊಬ್ಬರು ಬರೋದಕ್ಕೆ ಶುರು ಮಾಡಿದ್ರು. ನಾವು ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಅಂದರೆ ಫಸ್ಟ್ ಯಾರು ಬಂದಿರ್ತಾರೆ ಅವ್ರಿಗೆ ಸ್ವಲ್ಪ ಮುಂದೆ ಕುಣ್ಸಿ ಬೇಗ ಬೇಗ ಕೊಡ್ತಾರೆ. ಒಂದೊಂದು ರೋಲ್ ಆದಮೇಲೆ ಇನ್ನೊಂದು ರೋಲ್ಗೆ ಹಾಕೋದು ಊಟನ. ಸೊ ಬಂದು ಬಂದು ಎಲ್ಲ ಕೂರ್ತಾ ಇದ್ದಾರೆ, ನೋಡಬಹುದು. ಕೂತಾದ್ಮೇಲೆ ಅವಲಕ್ಕಿ ಅಂದರೆ ಒಗ್ಗರಣೆ ಮಾಡಿರ್ತೀರವಲ್ವ, ಅಂದರೆ ಆ ಥರ ಸ್ವಲ್ಪ ಖಾರ, ಪೇಪರ್ ಅವಲಕ್ಕಿ, ಅದಕ್ಕೆ ಮೊಸರು, ಹಾಗೆ ಪ್ಲೈನ್ ಉಪ್ಪಿಟ್ಟು, ಏನೂ ಹಾಕಿಲ್ಲ, ಎಣ್ಣೆ, ಸಾಸಿವೆ, ಉಪ್ಪು, ರವೆ ಇಷ್ಟ ಹಾಕಿರೋ ಅಂಥ ಉಪ್ಪಿಟ್ಟು. ಹಾಗೆ ಕಾಫಿ ಕುಡಿಯೋರು ಕಾಫಿ, ಟೀ ಕುಡಿಯೋರ್ಗೆ ಟೀ, ಹಾಲು ಕುಡಿಯೋರ್ಗೆ ಹಾಲು, ಈ ರೀತಿ ಇತ್ತು. ಇಷ್ಟನ್ನು ನಾವು ತಿಂದು ಸೊ ದೇವ್ರ ದರ್ಶನ ಮಾಡೋ ಹಾಗೇ ಇಲ್ಲ. ಬೇಕಾದ್ರೆ ಪ್ರದಕ್ಷಿಣೆ ಈಚೆ ಹಾಕ್ಬೋದು, ಒಳಗಡೆ ಹೋಗೋ ಹಾಗಿಲ್ಲ. ಸೀದಾ ಹೋಗಿ ಮಲಗಿ ಬೆಳಿಗ್ಗೆ ಎರಡನೇ ದಿನಕ್ಕೆ 5:30ಗೆ ಬರೋಕ್ಕೆ ಹೇಳಿದ್ದಾರೆ. ಇಷ್ಟಿತ್ತು ಇವತ್ತಿನ ವ್ಲಾಗು. ಇದ್ರ ಜೊತೆಗೆ ನಾವು ಇನ್ನೇನು ಮಾಡೋದು, ಟೈಮು ಇನ್ನೂ ಇದೆ ಅಲ್ವಾ ಅಂತ ಅಂದ್ಬಿಟ್ಟು 6:30 ಅಷ್ಟರಲ್ಲಿ ಇಷ್ಟ ಆಯ್ತಲ್ವ, ಸ್ವಲ್ಪ ಈಚೆನೇ ಓಡಾಡಿಕೊಂಡು ಹಾಗೆ ಕೆಲವೊಂದು ಐಟಮ್ನ ಶಾಪಿಂಗ್ ಮಾಡಿಕೊಂಡು ಮಸಾಲೆ ಪದಾರ್ಥ ಎಲ್ಲ ತಗೊಂಡ್ವಿ. ಅದು ಇನ್ನೊಂದು ವೀಡಿಯೋದಲ್ಲಿ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಷಯ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಾವು ಕೆಲವೊಂದು ಹೊರಗಿನ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಕೆಲವೊಂದು ಮಾಹಿತಿಗಳನ್ನ ನಾವು ತಿಳ್ಕೊಳ್ಳೇಬೇಕು ಮುಂಚಿತವಾಗಿ, ಯಾಕಂದರೆ ಗೊತ್ತಿರೋದಿಲ್ಲ. ಆದ್ದರಿಂದ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಹಾಗೆ ಸರ್ಪ ಸಂಸ್ಕಾರದ್ದು ಸಪ್ರೇಟ್ ವಿಡಿಯೋ ಹಾಕಿದ್ದೀನಿ. Thank you for watching. Bye.